ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾದೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ.
ಸೌಜನ್ಯ ಬಹುಶಃ ಈ ಹೆಸರು ಕೇಳದ ಕನ್ನಡಿಗರೇ ಇಲ್ಲ ಅಂತ ಹೇಳ್ಬೋದು.
ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಇಂತಹ ಪ್ರಕರಣ ಮತ್ತೊಂದಿರಲಾರದು.
Dharmasthala Soujanya murder case.
Soujanya ಸಿಗ್ತಾಳೆ, ಆದ್ರೆ ಶವ.
ಬೆತ್ತಲೆಯಾಗಿ ಮೈಗೆಲ್ಲ ಕಚ್ಚಿ ಮರ್ಮಕ್ಕೆ ಮಣ್ಣಾಕಿ.
ಹಸಿವು ಆಗ್ತದೆ ಅಮ್ಮ, ನನಗೆ ನೋವಾಗ್ತದೆ ಅಂದ್ರೆ ನಾನು ಹೇಗೆ ಸಹಿಸಿಕೊಳ್ಳಲಿ ಸರ್? ನಾನು
ನ್ಯಾಯಕ್ಕಾಗಿ ಹೋರಾಟಕ್ಕೆ ಎಲ್ಲ ಕಡೆ ಬೇಡಿಕೊಂಡು ಹೋಗಿದ್ದೇನೆ.
ಸೌಜನ್ಯ ನ್ಯಾಯಕ್ಕಾಗಿ ಯುವಕರು ಪಾದಯಾತ್ರೆಯನ್ನ ಮಾಡಿದ್ರು.
ಈ ಹೆಣ್ಣು ಮಗಳಿಗೆ ಮಿಡಿಯಾದ ಹೃದಯಗಳೇ ಇಲ್ಲ. ಈಕೆಯ ಸಾವಿಗೆ ಇಂದಿಗೂ ಅನೇಕ ಜನರು ಅಳ್ತಾ ಇದ್ದಾರೆ. ಈಕೆಯ ಸಾವಿಗೆ ಇಂದಿಗೂ ಅನೇಕ ಜನರು ಕಂಬನಿ ಮಿಡಿತಾ ಇದ್ದಾರೆ. ಹೆಣ್ಣಿನ ಘನತೆ, ಆಕೆಯ ಅಸ್ಮಿತೆ, ಆಕೆಯ ತ್ಯಾಗದ ಕಿಂಚಿತ್ತೂ ಅರಿವಿಲ್ಲದವರು ಮಾತ್ರ ಸೌಜನ್ಯವಿಲ್ಲದಂತೆ ವರ್ತಿಸ್ತಾ ಇದ್ದಾರೆ. ಇದೊಂದು ಹೇಡಿ ಕೃತ್ಯ, ಇದೊಂದು ಘೋರ ಹೀನಾಯ ಕೃತ್ಯ ಅಂತ ಹೇಳ್ಬೋದು. ಇಲ್ಲಿ ಸಾವಾಗಿದ್ದು ಕೇವಲ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಮಾತ್ರ ಅಲ್ಲ, ಮಾನವೀಯತೆಯ ಸೌಜನ್ಯಕ್ಕೆ ಸಾವಾಗಿದ್ದು. ಆ ಕ್ಷಣವೇ ಮಾನವೀಯತೆ ಅನ್ನೋದು ಸತ್ತು ನೆಗೆದು ಬಿದ್ದಿತ್ತು. ಇಂಥ ಪದಗಳನ್ನೆಲ್ಲ ಪ್ರಯೋಗ ಮಾಡುವಾಗ ಸೌಜನ್ಯ ಎಂಬ ಹೆಣ್ಮಗಳು ಅಂದು ಅನುಭವಿಸಿದಂತಹ ಸಂಕಟ ಪಡಿಪಾಟಲು ಕಲ್ಪನೆಗೂ ಮೀರಿತು. ಕಾಲೇಜಿಗೆ ಹೋದಂಥ ಹೆಣ್ಮಗಳೊಬ್ಳು ಅಂದು ಮನೆಗೆ ಬರೋದಿಲ್ಲ ವಾಪಸ್ಸು. 2-3 ದಿನಗಳ ನಂತರ ಹೆಣವಾಗಿ ಸಿಗ್ತಾಳಂದ್ರೆ ಹೆತ್ತ ಒಡಲಿಗೆ ಅದೆಷ್ಟು ಬೆಂಕಿ ಬಿದ್ದಿರ್ಬೇಡ, ಹೆತ್ತ ಕರುಳು ಅದೆಷ್ಟು ಸಂಕಟದಿಂದ ನರಳಿ ನರಳಿ ಕೊರಗಿರ್ಬೇಡ. ಎಲ್ಲೋ ಒಂದು ಅಪಘಾತವಾಗಿನೋ ಅಥವಾ ಹೃದಯಾಘಾತವಾಗಿನೋ ಸತ್ರೆನೇ ತಡೆದುಕೊಳ್ಳೋದಿಕ್ಕೆ ನಾಲ್ಕು ನಾಲ್ಕು ಗುಂಡಿಗೆ ಬೇಕಿರುವಂಥ ಇಂಥ ಹೊತ್ತಿನಲ್ಲಿ ಒಂದು ಹದಿಹರೆಯದಂಥ ಹೆಣ್ಣುಮಗಳು ಮುದ್ದಾಗಿ ಸಾಕಿದಂಥ ಮನೆ ಮಗಳನ್ನ ಗಿಡುಗಗಳು ಕುಕ್ಕಿ ಕುಕ್ಕಿ ತಿನ್ನುತ್ತವೆ ಅಂದ್ರೆ ಒಡಲಿನ ಬೆಂಕಿ ಆ ಕ್ಷಣಕ್ಕೆ ಆರುತ್ತ? ಸುಲಭಕ್ಕೆ ಅದು ಆರೋದಕ್ಕಂತೂ ಆಗೋದಿಲ್ಲ, ಸಾಧ್ಯನೇ ಇಲ್ಲ ಬಿಡಿ. ಈ ಹೀನಾತಿಹೀನ ಕೃತ್ಯಕ್ಕೆ ಕಾರಣರಾದಂಥ ಎಲ್ಲರೂ ನೇಣಿಗೆ ಕೊರಳೊಡ್ಡಿದ್ರು ಕೂಡ ಆರದ ಗಾಯವಂತೂ ಸೌಜನ್ಯಾಳ ತಂದೆ ತಾಯಿಗೆ ಆಗಿ ಹೋಗಿದೆ. ಇನ್ನು ಬೇಕಾಗಿರೋದು ಕನಿಷ್ಠ ನ್ಯಾಯ, ಗುಲ್ಗಂಜಿ ಗಾತ್ರದ ಇರುವೆಯ ಕಣ್ಣಿನ ಗಾತ್ರದಷ್ಟು ನ್ಯಾಯ ಮಾತ್ರ. ಬಲಿಷ್ಠವಾದ ಸಂವಿಧಾನ, IPC ಸೆಕ್ಷನ್ಗಳು, CRPC ಕಟ್ಟಳೆಗಳು ಸೌಜನ್ಯಾಳನ್ನ ಕೊಂದವರನ್ನ ಇದುವರೆಗೆ ಏನೂ ಮಾಡಿಲ್ಲ ಅಂದ್ರೆ ಇದರ ಹೊಣೆ ಹೊರೋದಾದ್ರೂ ಯಾರು? ಇಂಥ ಹೆಣ್ಣು ಬಾಕರನ್ನ ಮುಟ್ಟು ಹಾಕೋದಿಕ್ಕೆ ಇನ್ಯಾವ ಸಂವಿಧಾನ ಬೇಕು, ಇನ್ಯಾವ ಕಾನೂನುಗಳು ಇರಬೇಕಾ ಅಂತೆಲ್ಲ ಸಾವಿರಾರು ಪ್ರಶ್ನೆಗಳನ್ನ ಕೇಳುತ್ತಿರುವಂತ ಈ ಹೊತ್ತಿಗೆ ಸೌಜನ್ಯಾಳನ್ನ ಕೊಂದು ಇವತ್ತಿಗೆ ಬರೋಬ್ಬರಿ 13 ವರ್ಷಗಳಾಗಿವೆ. ಈ 13 ವರ್ಷಗಳಲ್ಲಿ ಆದಂತಹ ಒಂದಿಷ್ಟು ಬೆಳವಣಿಗೆಗಳ ಫ್ಲಾಶ್ ಬ್ಯಾಕ್ ಮೆಲ್ಕು ಹಾಕೋದು ಇವತ್ತಿನ ಕರ್ತವ್ಯ ಅಂತ ಅನ್ಕೊಂಡಿದ್ದೀವಿ. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ.
ನಾನು ಸುರಭಿ ರೇಣುಕಾಂಬಿಕೆ. ಈ ವಿಡಿಯೋ ಹೋಗೋಕ್ಕಿಂತ ಮುಂಚೆ ನೀವಿನ್ನ PeepalTV YouTube subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಫಾಲೋ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, 2012ರಲ್ಲಿ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇದ್ದಿದ್ದು ಬಿಜೆಪಿ ಸರ್ಕಾರ. ಚೆಕ್ನಲ್ಲಿ ಲಂಚ ಪಡೆದು ಸಿಕ್ಕಿ ಬಿದ್ದಿದ್ದಂತಹ ಯಡಿಯೂರಪ್ಪನವರು ಕುರ್ಚಿ ಕಳೆದುಕೊಂಡು ಇತಿಹಾಸದಲ್ಲಿ ಮೊದಲನೇ ಸಲ ಜೈಲು ಸೇರಿದಂಥ ಮುಖ್ಯಮಂತ್ರಿ ಎಂಬ ಅಪಖ್ಯಾತಿಯನ್ನ ಪಡೆದಾದ್ಮೇಲೆ ಅಧಿಕಾರ ವಹಿಸಿಕೊಂಡಿದ್ದು ಜಗದೀಶ್ ಶೆಟ್ಟರ್ ಅವರು. ಆಗ ಗೃಹ ಮಂತ್ರಿ ಆಗಿದ್ದಿದ್ದು ಈಗಿನ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ರವರು. ಇವರ ಆಡಳಿತ ಅವಧಿಯಲ್ಲಿ ಆದಂತಹ ಘಟನೆಗಳು ಒಂದೊಂದಲ್ಲ. ಇಲ್ಲಿನ ಕನ್ನಡಿಗರನ್ನ ಈಶಾನ್ಯ ಭಾರತದ ವಲಸಿಗರ ಮೇಲೆ ಎತ್ತಿಕಟ್ಟಿ ಆಟ ನೋಡಲಾಗಿತ್ತು. ಏನೋ ಆಗ್ಬಿಡುತ್ತೆ ಅಂತ ಭಯಬಿದ್ದು ತಮ್ಮ ರಾಜ್ಯಗಳಿಗೆ ವಾಪಸ್ ಹೋಗುತ್ತಿದ್ದಂಥ ವಲಸಿಗರನ್ನ ಇದೇ ಬಿಜೆಪಿ ಸರ್ಕಾರ ಓಲೈಕೆ ಮಾಡೋದಿಕ್ಕೆ ಅಂತ ಹೇಳಿ ರೈಲ್ವೆ ಸ್ಟೇಷನ್ಗೆ ಬಂದು ನಿಂತಿತ್ತು. ಗಾಲಿ ಜನಾರ್ದನ್ ರೆಡ್ಡಿ ತನ್ನ ಕೇಸ್ ವಿಚಾರಣೆಗಾಗಿ ಕೋರ್ಟಿಗೆ ಬಂದಿದ್ದಾಗ ಪತ್ರಕರ್ತರು ಮತ್ತೆ ವಕೀಲರ ಮಧ್ಯೆ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಅನೇಕ ಪತ್ರಕರ್ತರು, ವಕೀಲರು ಗಾಯಗೊಂಡಿದ್ರು. ಜನಸ್ನೇಹಿ ವಲಯದ ಈ ಇಬ್ಬರ ಗಲಭೆ ಕರ್ನಾಟಕದ ಇತಿಹಾಸದ ಕಪ್ಪು ಚುಕ್ಕೆ ಅಂತ ಹೇಳ್ಬೋದು. ಅಂದಿನ ಘಟನೆಯನ್ನ ನಿಭಾಯಿಸೋದಿಕ್ಕೆ ಬಿಜೆಪಿ ಸರ್ಕಾರ ಅಕ್ಷರಶಃ ಸೋತು ಹೋಗಿತ್ತು. ಇದೇ ವೇಳೆ ಜನಕಂಟಕ ಪ್ರಮೋದ್ ಮುತಾಲಿಕ್ನ ಶ್ರೀರಾಮ ಸೇನೆ ಗ್ಯಾಂಗ್ ಸಿಂದಗಿಯ ತಹಶೀಲ್ದಾರ್ ಕಚೇರಿಯ ಮೇಲೆ ಪಾಕಿಸ್ತಾನದ ಫ್ಲಾಗ್ ಹಾರಿಸಿ ಕೋಮುಗಲಭೆ ಸೃಷ್ಟಿಸುವಂತ ಭಯೋತ್ಪಾದಕ ಕೃತ್ಯಕ್ಕೆ ಕೈ ಹಾಕಿತ್ತು. ಇಂಥ ಅನೇಕ ಘಟನೆಗಳ ಮಧ್ಯೆಯೇ ಜರುಗಿ ಬಿಡ್ತು ಸೌಜನ್ಯಾಳ ಮೇಲೆ ಘನಘೋರ ಅತ್ಯಾಚಾರ ಮತ್ತು ಕೊಲೆ. ಹೌದು, ಅಂದು ಅಕ್ಟೋಬರ್ 9, 2012 ದಕ್ಷಿಣ ಕನ್ನಡ ಜಿಲ್ಲೆಯ ಪವಿತ್ರ ಯಾತ್ರಾಸ್ಥಳವೆಂದೇ ಕರೆಯಲ್ಪಡುವಂತಹ ಧರ್ಮಸ್ಥಳ ಸಮೀಪದ ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ದ್ವಿತೀಯ PUC ವಿದ್ಯಾರ್ಥಿನಿ ಸೌಜನ್ಯಾಳನ್ನ ಅತ್ಯಂತ ಹೀನಾಯವಾಗಿ ಅತ್ಯಾಚಾರ ಮಾಡಿ ಘೋರವಾಗಿ ಕೊಲೆ ಮಾಡಲಾಯಿತು. ಈ ಘಟನೆ ಕರ್ನಾಟಕದ ಜನಮಾನಸಕ್ಕೆ ಆಘಾತವನ್ನುಂಟು ಮಾಡಿದ್ದಷ್ಟೇ ಅಲ್ಲ, ಇನ್ನು ಮರೀಚಿಕೆಯಾಗಿರುವಂತಹ ನ್ಯಾಯಕ್ಕಾಗಿ ದೀರ್ಘಕಾಲದ ಹೋರಾಟಕ್ಕೆ ನಾಂದಿ ಹಾಡ್ತು. 13 ವರ್ಷಗಳಿಂದ ಈ ಪ್ರಕರಣವು ತನಿಖೆಯ ಲೋಪದೋಷಗಳು, ಸಾಮಾಜಿಕ ಮತ್ತು ರಾಜಕೀಯ ಒತ್ತಡಗಳು ಹಾಗೂ ಸಾರ್ವಜನಿಕ ಆಕ್ರೋಶದಿಂದಾಗಿ ಸತತವಾಗಿ ಚರ್ಚೆಯ ಕೇಂದ್ರ ಬಿಂದುವಾಗುತ್ತಲೇ ಬರ್ತಾ ಇದೆ. ಪ್ರತಿ ವರ್ಷ ಈ ಘೋರ ಕೃತ್ಯದ ವಿರುದ್ಧ ಪ್ರತಿಭಟನೆಗಳು ಎದ್ದೇಳ್ತಾನೆ ಇದ್ದಾವೆ. ಕೋಟ್ಯಾಂತರ ಸಹೃದಯಿ ಜನರು ಮಿಡಿತಲೇ ಇದ್ದಾರೆ. ಆದ್ರೆ ನ್ಯಾಯ ಅನ್ನೋದು ಆಕಾಶದ ನಕ್ಷತ್ರದಷ್ಟು ದೂರದಲ್ಲಿ. ಅನ್ಯಾಯ ಕಣ್ಣಿಗೆ ಕಾಣುತ್ತಿದ್ರು ಕೂಡ ನ್ಯಾಯ ಎಂಬುದು ಕೈಗೆ ಸಿಗ್ತಾ ಇಲ್ಲ. ಇನ್ನೇನು ನ್ಯಾಯ ಸಿಕ್ಕೇ ಬಿಡ್ತು ಅನ್ನುವಾಗ ಮತ್ತಿನ್ನೇನೋ ಆಗಿ ಕಣ್ಣ ಮುಚ್ಚಾಲೆ ಆಟದಂತೆ ಕಂಡ್ರೂ ಕೂಡ ಕಾಣದಂತೆ ಆಗ್ತಾ ಇರೋದಂತೂ ಸತ್ಯ. ಬನ್ನಿ, ಪ್ರಕರಣದ ಹಿನ್ನೆಲೆಯನ್ನು ಸ್ವಲ್ಪ ಗಮನಿಸೋಣ. ಕುಮಾರಿ ಸೌಜನ್ಯ 17 ವರ್ಷದ ವಿದ್ಯಾರ್ಥಿನಿ ಆಗಿದ್ಲು. ಧರ್ಮಸ್ಥಳದ ಸಮೀಪದ ಒಂದು ಗ್ರಾಮದಲ್ಲಿ ವಾಸವಾಗಿದ್ಲು. 2012ರ ಅಕ್ಟೋಬರ್ 9ರಂದು ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಿಂದ ತನ್ನ ಮನೆಗೆ ವಾಪಸ್ ಬರುವಾಗ ಆಕೆಯನ್ನು ಅಪಹರಣ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಯಿತು. ನಂತರ ಆಕೆಯ ಮೃತದೇಹ ನೇತ್ರಾವತಿ ನದಿಯ ದಡದಲ್ಲಿ ಕಂಡುಬಂದಿತ್ತು. ಅದು ಮರಕ್ಕೆ ಕಟ್ಟಿ ಹಾಕಿದಂತ ಸ್ಥಿತಿಯಲ್ಲಿ. ಈ ಭೀಕರ ಘಟನೆಯು ಸ್ಥಳೀಯ ಸಮುದಾಯದಲ್ಲಿ ಆಕ್ರೋಶವನ್ನೇ ಉಂಟು ಮಾಡಿತ್ತು ಮತ್ತು ರಾಜ್ಯಾದ್ಯಂತ ಗಮನ ಕೂಡ ಸೆಳೆದಿತ್ತು. ಪೊಲೀಸ್ ತನಿಖೆ ಆರಂಭದಿಂದಲೇ ವಿವಾದಕ್ಕೆ ಗುರಿಯಾಗಿತ್ತು ಅಂತ ಹೇಳ್ಬೋದು. ಸಂತೋಷ್ ರಾವ್ ಎಂಬಾತನನ್ನ ಆರೋಪಿಯಾಗಿ ಬಂಧಿಸಲಾಗಿತ್ತಾದ್ರೂ ತನಿಖೆಯ ದಿಕ್ಕು, ಸಾಕ್ಷಿಗಳ ಸಂಗ್ರಹ ಮತ್ತು ಆರೋಪಿಗಳ ಗುರುತಿನ ಬಗ್ಗೆ ಗಂಭೀರ ಪ್ರಶ್ನೆಗಳು ಎದ್ದಿದ್ವು. ಸೌಜನ್ಯಳ ಕುಟುಂಬ ಮತ್ತು ಸ್ಥಳೀಯ ಸಮುದಾಯವು ತನಿಖೆಯಲ್ಲಿ ಪಾರದರ್ಶಿಕೆಯ ಕೊರತೆ ಮತ್ತು ನೈಜ ಅಪರಾಧಿಗಳನ್ನು ರಕ್ಷಿಸುವ ಪ್ರಯತ್ನ ಇದೆ ಅಂತ ಆರೋಪ ಮಾಡಿತ್ತು. ಆ ನಂತರದಲ್ಲಿ ಆರಂಭಿಕ ತನಿಖೆ ಮತ್ತು ಸಂತೋಷ್ ರಾವ್ ಅವರ ಬಂಧನ ಆಯಿತು. ಪ್ರಕರಣದ ಆರಂಭದಲ್ಲಿ ಪೊಲೀಸರು ಸಂತೋಷ್ ರಾವ್ ಎಂಬಾತನನ್ನ ಆರೋಪಿಯನ್ನಾಗಿ ಬಂಧಿಸಿದ್ರು. ಆತನ ವಿರುದ್ಧ ಅತ್ಯಾಚಾರ ಮತ್ತು ಕೊಲೆ ಆರೋಪಗಳನ್ನ ದಾಖಲೆ ಮಾಡಲಾಗಿತ್ತು. ಆದ್ರೆ ತನಿಖೆಯಲ್ಲಿ ಹಲವಾರು ಲೋಪದೋಷಗಳು ಕಂಡು ಬಂದಿದ್ವು. ಅವುಗಳಲ್ಲಿ ಮುಖ್ಯವಾದವುಗಳೆಂದ್ರೆ ಸಾಕ್ಷಿಗಳ ಕೊರತೆ, ಶವ ಪರೀಕ್ಷೆಯಲ್ಲಿ ಪ್ರಮಾದ ಮತ್ತು ಸಾಮಾಜಿಕ ಒತ್ತಡ. ತನಿಖೆಯಲ್ಲಿ ಘಟನೆಯ ಸಮಯದಲ್ಲಿ ಸಂತೋಷ್ ರಾವ್ ಘಟನಾ ಸ್ಥಳದಲ್ಲಿದ್ದ ಎಂಬುದಕ್ಕೆ ಯಾವುದೇ ದೃಢವಾದ ಸಾಕ್ಷಿಗಳು ಇರಲಿಲ್ಲ. ಶವ ಪರೀಕ್ಷೆ ವರದಿಯಲ್ಲಿ ಗುರುತರವಾದಂಥ ಪ್ರಮಾದ ಕಂಡು ಬಂದಿತ್ತು, ಅಸಮಂಜಸತೆ ಕಂಡು ಬಂದಿತ್ತು. ಮತ್ತೆ ಕೆಲವರು ಇದನ್ನ ಮಾರ್ಪಾಡಿಸಲಾಗಿದೆ ಎಂಬ ಆರೋಪ ಕೂಡ ಕೇಳಿಬಂದಿತ್ತು. ಧರ್ಮಸ್ಥಳದಂತಹ ಪವಿತ್ರ ಸ್ಥಳದಲ್ಲಿ ಈ ಘಟನೆ ನಡೆದಿದ್ರಿಂದ ತನಿಖೆಯ ಮೇಲೆ ಸ್ಥಳೀಯ ಮತ್ತು ಧಾರ್ಮಿಕ ಸಂಸ್ಥೆಗಳ ಒತ್ತಡ ಬಿದ್ದಿತ್ತು ಎಂಬ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಇದರ ವಿಚಾರವಾಗಿ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಈ ವಿಚಾರದಲ್ಲಿ ಅಂದಿನ ಬಿಜೆಪಿ ಸರ್ಕಾರ ತೀವ್ರವಾದ ನಿರ್ಲಕ್ಷ್ಯ ಮಾಡಿತ್ತು. ಪ್ರಕರಣವನ್ನ ಸರಿಯಾಗಿ ನಿಭಾಯಿಸಿರಲಿಲ್ಲ. ಈ ಕಾರಣದಿಂದ ಅದು ಸಾರ್ವಜನಿಕ ಆಕ್ರೋಶಕ್ಕೆ ಗುರಿಯಾಗಿತ್ತು. ತನಿಖೆಯ ಲೋಪದೋಷಗಳಿಂದಾಗಿ ಪ್ರಕರಣವನ್ನ ಸರ್ಕಾರ ಅನಿವಾರ್ಯವಾಗಿ ಸಿಬಿಐಗೆ ವರ್ಗಾಯಿಸಿ ಕೈ ತೊಳೆದುಕೊಂಡ್ಬಿಟ್ಟಿತ್ತು. ಸಿಬಿಐ ತನಿಖೆ ಆರಂಭವಾದಾಗ ಜನರು ನ್ಯಾಯದ ಭರವಸೆಯನ್ನ ಹೊಂದಿದ್ರು. ಆದ್ರೆ ಸಿಬಿಐ ಕೂಡ ಈ ಪ್ರಕರಣವನ್ನ ಸಮರ್ಪಕವಾಗಿ ಭೇದಿಸಲು ವಿಫಲವಾಗಿತ್ತು. 2016ರಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯ ಕೂಡ ಸಾಕ್ಷಿಗಳ ಕೊರತೆಯನ್ನು ಕಾರಣವಾಗಿ ಉಲ್ಲೇಖಿಸಿತ್ತು. ಇನ್ನು ಕರ್ನಾಟಕದ ಹೈಕೋರ್ಟ್ ತೀರ್ಪನ್ನ ಗಮನಿಸಿದಾಗ 2024ರ ಆಗಸ್ಟ್ನಲ್ಲಿ ಕರ್ನಾಟಕದ ಹೈಕೋರ್ಟ್ನಲ್ಲಿ ಸೌಜನ್ಯ ಪ್ರಕರಣದ ಮರು ತನಿಖೆಗೆ ಸಂಬಂಧಿಸಿದಂತೆ ಒಂದು ಪ್ರಮುಖ ಮಧ್ಯಂತರ ತೀರ್ಪು ಹೊರಬಿದ್ದಿತ್ತು. ಸೌಜನ್ಯಾಳ ಕೊಲೆ ಪ್ರಕರಣದ ಮರು ತನಿಖೆಗೆ ಆದೇಶಿಸಬೇಕು ಮತ್ತೆ ಸಂತೋಷ್ ರಾವ್ನ ಖುಲಾಸೆ ಆದೇಶವನ್ನ ರದ್ದುಗೊಳಿಸಬೇಕೆಂದು ಕೋರಿದಂತ ಅರ್ಜಿಗಳನ್ನ ಕರ್ನಾಟಕ ಹೈಕೋರ್ಟ್ ವಜಾಗೊಳಿಸಿತ್ತು. ಮರು ತನಿಖೆಯಿಂದ ಯಾವುದೇ ಉದ್ದೇಶವೂ ಸಾಧ್ಯವಾಗದು ಎಂದು ನ್ಯಾಯಾಲಯ ತೀರ್ಪು ನೀಡಿತ್ತು. ಈ ತೀರ್ಪು ಸೌಜನ್ಯಾಳ ಕುಟುಂಬಕ್ಕೆ ಮತ್ತೆ ಹೋರಾಟಗಾರರಿಗೆ ಆಘಾತವನ್ನುಂಟು ಮಾಡಿತ್ತು. ಆಮೇಲೆ ಬಂತು ನೋಡಿ ಸಮೀರ್ MD ಎಂಬ ಧೂತನ ಒಂದು ವಿಡಿಯೋ. ಇನ್ನೇನು ಈ ಪ್ರಕರಣ ಮುಚ್ಚಿ ಹೋಗುತ್ತೆ, ನ್ಯಾಯ ಎಂಬುದು ಕೈಗೆಟುಕದ ನಕ್ಷತ್ರವಾಗಿಯೇ ಉಳಿದು ಬಿಡುತ್ತೆ ಎಂಬ ನಿರಾಶೆಯ ಕಾರ್ಮೋಡ ಕವಿದಿರುವಂತಹ ಸಮಯದಲ್ಲೇ ಸಮೀರ್ MD ಎಂಬ ಯೂಟ್ಯೂಬರ್ ಮಾಡಿದ 39 ನಿಮಿಷಗಳ ಒಂದೇ ಒಂದು ವಿಡಿಯೋ ದೇಶದಲ್ಲಿ ಸಂಚಲನ ಉಂಟು ಮಾಡಿತ್ತು. ಅವರು ಆ ವಿಡಿಯೋದಲ್ಲಿ ಹೇಳಿರುವಂಥ ಸಾಕಷ್ಟು ವಿಚಾರಗಳು ಸತ್ಯವೋ ಸುಳ್ಳೋ ಎಂದು ವಿಮರ್ಶೆ ಮಾಡುವುದಕ್ಕಿಂತ ಆ ವಿಡಿಯೋ ಸೌಜನ್ಯಾಳ ಸಾವು ಹೇಗಾಯಿತು ಎಂಬುದನ್ನ ಸಾರಿ ಸಾರಿ ಹೇಳಿತ್ತು. ಆ ಘನಘೋರ ಘಟನೆಯನ್ನ AI ಮೂಲಕ ಬಿಡಿಸಿಟ್ಟಂತಹ ರೀತಿಯಂತೂ ಅನ್ಯಾಯದ ವಿರುದ್ಧ ಇರುವ ಎಲ್ಲ ಮನಸ್ಸುಗಳಿಗೂ ಒಂದ್ ರೀತಿಯಾದಂಥ ಹೋರಾಟಕ್ಕೆ ಪ್ರೇರಣೆ ಆಯಿತು ಅಂತಾನೆ ಹೇಳ್ಬೋದು. 2025ರ ಫೆಬ್ರವರಿಯಲ್ಲಿ ಬಿಡುಗಡೆಯಾದಂತಹ ಈ ವಿಡಿಯೋ ಒಂದೇ ಒಂದು ವಾರದಲ್ಲಿ ಸುಮಾರು 14 ಮಿಲಿಯನ್ ವ್ಯೂಸ್ ಪಡೆದಿತ್ತು. ನೀವು ಸಹ ಬಹುಶಃ ನೋಡಿರ್ತೀರಿ ಅದನ್ನ. ರಾಜ್ಯಾದ್ಯಂತ ಭಾರಿ ಚರ್ಚೆಗೆ ಕಾರಣವಾಗಿತ್ತು ಈ ವಿಡಿಯೋ. ಸಮೀರ್ ತನ್ನ ವಿಡಿಯೋದಲ್ಲಿ ತನಿಖೆಯ ಲೋಪದೋಷಗಳು, ಸಂಭಾವಿತ ಆರೋಪಿಗಳನ್ನ ರಕ್ಷಿಸುವಂತ ಪ್ರಯತ್ನ ಮತ್ತು ಧರ್ಮಸ್ಥಳದ ಧಾರ್ಮಿಕ ಸಂಸ್ಥೆಯ ಒಳಗೊಳ್ಳುವಿಕೆಯ ಬಗ್ಗೆ ಗಂಭೀರ ಆರೋಪಗಳನ್ನ ಮಾಡಿದ್ರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧದ ಚರ್ಚೆಗೆ ಕೂಡ ಕಾರಣವಾಗಿತ್ತು. ಆದರೆ ಈ ವಿಡಿಯೋದಿಂದಾಗಿ ಸಮೀರ್ MDಗೆ ಅನೇಕ ಜೀವ ಬೆದರಿಕೆಗಳು ಬರೋದಕ್ಕೆ ಶುರುವಾಯಿತು. ಈತ ಮುಸ್ಲಿಂ ಹಿಂದೂಗಳ ಭಾವನೆಯನ್ನ ಘಾಸಿಗೊಳಿಸಿದ್ದಾನೆ ಎಂಬ ನೆಪವನ್ನ ಮುನ್ನೆಲೆಗೆ ತಂದು ಆತನ ವಿರುದ್ಧ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದ ಆರೋಪದಡಿಯಲ್ಲಿ FIR ಕೂಡ ದಾಖಲಾಗಿತ್ತು. ಕರ್ನಾಟಕ ಹೈಕೋರ್ಟ್ ಈ FIRಗೆ ತಡೆಯಾಜ್ಞೆ ನೀಡಿತ್ತು. ಎಂತ ದುರಂತ ನೋಡಿ. ಇಲ್ಲಿ ಹೀಗೀಗೆ ಕೊಲೆಯಾಯಿತು ಅಂತ ಹೇಳಿದ್ರೆ ಅದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಅಂತೆ. What a nonsense. Seriously, ಇದು ನಗ್ಬೇಕೋ ಅಳಬೇಕೋ, ಎಂತ ದುರಂತ ವಿಚಾರ ನೋಡಿ. ಸೌಜನ್ಯಾಳ ಘನಘೋರ ಅತ್ಯಾಚಾರ ಮತ್ತು ಕೊಲೆ ಆದಾಗಿನಿಂದ ಅನೇಕ ಪ್ರತಿಭಟನೆಗಳು, ಪಾದಯಾತ್ರೆಗಳು ನಡೆದಿವೆ. ಇಡೀ ರಾಜ್ಯವೇ ಇಂಥ ಒಬ್ಬ ನತದೃಷ್ಟ ಹೆಣ್ಣು ಮಗಳ ದಾರುಣ ಅಂತ್ಯಕ್ಕೆ ಮರುಕಪಟ್ಟಿದೆ. ದೆಹಲಿಯ ನಿರ್ಭಯ ಅತ್ಯಾಚಾರದಲ್ಲಿ ಸಿಕ್ಕಂತಹ ನ್ಯಾಯವೇ ಸೌಜನ್ಯಾಳ ಪ್ರಕರಣದಲ್ಲೂ ಸಿಗುತ್ತೆ ಎಂಬ ಅದಮ್ಯ ನಂಬಿಕೆಯಲ್ಲಿ ಅನೇಕರು ಅನೇಕ ರೀತಿಯ ಪ್ರತಿಭಟನೆಗಳು, ಕ್ಯಾಂಡಲ್ ಮಾರ್ಚ್ಗಳು, ಪಾದಯಾತ್ರೆಗಳನ್ನು ಮಾಡಿದ್ರು. ಈ ಘಟನೆ ನಡೆದ ಆರಂಭದಲ್ಲಿ ಧರ್ಮಸ್ಥಳದ ಸ್ಥಳೀಯ ಜಾಗೃತ ಮನಸ್ಥಿತಿಯ ಜನರು ಧರ್ಮಸ್ಥಳ ಮತ್ತು ಉಜಿರೆಯಲ್ಲಿ ರಸ್ತೆ ತಡೆ, ಧರಣಿ ಮತ್ತು ಮೌನ ಪ್ರತಿಭಟನೆಗಳನ್ನ ನಡೆಸಿದ್ರು. ಸೌಜನ್ಯಾಳ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಒತ್ತಾಯ ಹೇರಿದ್ರು. ಆ ನಂತರದಲ್ಲಿ ಅಸಲಿ ಹಿಂದುತ್ವ ಹೋರಾಟಗಾರರಾದಂಥ ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಎಂಟ್ರಿ ಆಗುತ್ತೆ. ಅವರ ನೇತೃತ್ವದಲ್ಲಿ ಸೌಜನ್ಯಾಳಿಗೆ ನ್ಯಾಯಕ್ಕಾಗಿ ದೀರ್ಘಕಾಲದ ಹೋರಾಟವನ್ನ ನಡೆಸಿಕೊಂಡು ಬರ್ತಿರ್ತಾರೆ. ಅದಲ್ಲದೆ ಅವರ ತಂಡ ರಾಜ್ಯಾದ್ಯಂತ ಜಾಗೃತಿ ಮೂಡಿಸೋದಿಕ್ಕೆ ಅಂತ ಹೇಳ್ಬಿಟ್ಟು ರ್ಯಾಲಿಗಳು, ಸಭೆಗಳು ಮತ್ತೆ ಸಾಮಾಜಿಕ ಜಾಲತಾಣದ ಅಭಿಯಾನಗಳನ್ನ ಕೂಡ ಆಯೋಜಿಸುತ್ತೆ. 2 ವರ್ಷಗಳ ಹಿಂದೆ KRS ಪಕ್ಷ ಕೂಡ ಧರ್ಮಸ್ಥಳ ಚಲೋ ಎಂಬ ಪಾದಯಾತ್ರೆಯ ಅಭಿಯಾನವನ್ನು ಕೂಡ ಮಾಡಿತ್ತು. ನಿಮ್ಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು, ರವಿ ಕೃಷ್ಣಾರೆಡ್ಡಿ ಸರ್ ಅವರ ಫೇಸ್ಬುಕ್ ವಾಲ್ನಲ್ಲಿ. ಅಲ್ಲಿ ಅವರಿಗೆ ಬೆದರಿಕೆ ಕರೆಗಳು ಬರೋದಕ್ಕೆ ಶುರುವಾಗುತ್ತೆ. ಅವರ ಬಸ್ಸಿಗೆ ಕಲ್ಲು ತೂರಾಟ ಕೂಡ ಮಾಡಲಾಗುತ್ತೆ. ಸ್ವತಃ ನ್ಯಾಯರಾಮಯ್ಯ ಎಂಬ ಹೆಸರು ಪಡೆದಿರುವಂತ ನಮ್ಮ ಸಿದ್ದಣ್ಣವರ ನೇತೃತ್ವದ ಸರ್ಕಾರವೇ ಅಧಿಕಾರದಲ್ಲಿ ಇದ್ರೂ ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂತಹ ದುಸ್ಥಿತಿಯಲ್ಲಿ ಸೌಜನ್ಯಾಳ ವಿರುದ್ಧ ನಡೆದಂತಹ ದೌರ್ಜನ್ಯಕ್ಕೆ ನ್ಯಾಯ ಒದಗಿಸೋದಕ್ಕೆ ಸಾಧ್ಯವಾಗ್ತಿಲ್ಲ. ಇಲ್ಲಿಂದ ಮುಂದುವರೆದಂತೆ ಉಪಮುಖ್ಯಮಂತ್ರಿ ಆದಂತಹ DKಶಿ ಅವರು ಧರ್ಮಸ್ಥಳಕ್ಕೆ ಹೋಗಿ ನಿಮ್ಮ ಪರ ನಿಲ್ಲುತ್ತೇವೆ ಅಂತ ವಾಗ್ದಾನ ಬೇರೆ ಮಾಡಿ ಬರ್ತಾರೆ. ಸಿದ್ದರಾಮಯ್ಯ ಅವರು, ರಾಹುಲ್ ಗಾಂಧಿಯವರು ಎಲ್ಲರೂ ಅಲ್ಲಿಗೆ ಹೋಗಿ ಶರ್ಟು ಬಿಚ್ಚಿ ಕೈ ಮುಗಿದು ಶರಣಾಗಿ ಬಂದವರೇ ಆಗಿದ್ದಾರೆ ಹೊರತು ಅಲ್ಲಾದ ಘೋರ ಅನ್ಯಾಯವನ್ನ ಇವ್ರು ಯಾರು ಪ್ರಶ್ನೆನೆ ಮಾಡಲಿಲ್ಲ. ಈಗ ಈ ಪ್ರಕರಣಕ್ಕೆ ಇಂತಹದೇ ಅನೇಕ ಪ್ರಕರಣಗಳಿಗೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಒಂದಿಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಭೀಮಾ ಎಂಬ ಅನ್ವರ್ಥನಾಮದ ವ್ಯಕ್ತಿಯೊಬ್ಬ ವಿಷಲ್ ಬ್ಲೋವರ್ ಆಗಿ ಆಗಮಿಸಿದ್ದಾನೆ. 30 ವರ್ಷಗಳಿಂದ ಆದಂತಹ ಸಾವುಗಳಿಗೆ ತಾನೇ ಅಪ್ರೂವರ್ ಆಗುತ್ತೇನೆಂದು, ನೂರಾರು ಹೆಣಗಳನ್ನ ದೊಡ್ಡವರ ಆಜ್ಞೆಯ ಅನುಸಾರ ಹೂಳಿದ್ದೇನೆಂದು, ಅವುಗಳಲ್ಲಿ ಬಹುತೇಕ ಹೆಣ್ಮಕ್ಳದೆ ಅಂತ ಈತ ಹೇಳಿಕೆ ಕೊಟ್ಟು ಕೋರ್ಟಿಗೆ ಶರಣಾಗಿದ್ದಾನೆ. ಇದರಿಂದ ಅನಿವಾರ್ಯವಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವು SIT ನೇಮಕ ಮಾಡಿದೆ. ಆದ್ರೆ ಈ SIT ತನಿಖೆಯಲ್ಲಿ ಸೌಜನ್ಯಾಳ ಪ್ರಕರಣ ಇಲ್ಲವೆಂದು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಿದೆ. ಇರ್ಲಿ, ಮಿಕ್ಕ ಪ್ರಕರಣಗಳ ಆಧಾರದಲ್ಲಿ ಅಸಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆದ್ರೆ ಅದು ಸೌಜನ್ಯಾಳ ಸಾವಿಗೆ ನ್ಯಾಯ ಸಿಕ್ಕಂತೆಯೇ ಅಂತ ತಿಳ್ಕೋಬಹುದು. ಸೌಜನ್ಯಾಳ ವಿರುದ್ಧ ಆದಂಥ ಕೇಸು ಹೇಗೆಲ್ಲ ಹಳ್ಳ ಹಿಡಿತು ಎಂಬುದರ ಬಗ್ಗೆ ಮುಂದಿನ ಎಪಿಸೋಡ್ಗಳಲ್ಲಿ ವಿವರವಾಗಿ ಮಾತಾಡ್ತಾ ಹೋಗೋಣ. ಅಲ್ಲಿಯವರೆಗೂ ನಮಸ್ಕಾರ. ನಾನು ಸುರಭಿ ರೇಣುಕಾಂಬಿಕೆ.